ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ ಸರ್.
ನಮಸ್ಕಾರ ಅಣ್ಣ. ಇದೊಂದು ಈಕೋ ಒಂದು ಗಾಡಿ ಕಳ್ಸ್ಕೊಡಿಲ್ಲ, ಮಾರುತಿ ಸುಜುಕಿ.
ಹೌದು ಸರ್, ಕಳಿಸ್ಕೊಟ್ಟಿದ್ವಿ.
ಮಾಡಲ್ ಗಾಡಿ ಇದು?
16 ಸರ್.
16 ಮಾಡಲ ಇದು?
ಹೌದು ಸರ್.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಸರ್?
ಓನರ್ ಎಷ್ಟಾಗಿದ್ದಾರೆ ಅಂದ್ರೆ?
ನಾಲ್ಕನೇ ಓನರ್ ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್, ಮಾರ್ಚ್ವರೆಗೂ ಇದೆ. ಸಾರಿ, ಇನ್ನೂ ಒಂದು 6 ತಿಂಗಳೇನೋ ಇದೆ ಸರ್.
ಹೌದಾ?
ಹೌದು ಸರ್.
ಈ ಗಾಡಿ ಮೇಲೆ ಲೋನ್ ಏನಿಲ್ಲ ಅಲ್ಲ?
ಏನಿಲ್ಲ ಸರ್, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ಸರ್, 1,08,000 ಆಗಿದೆ ಸರ್.
1,08,000 ನೋಡಿದ್ಯಾ?
ಹೌದು ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
Super good condition sir.
ಇದು ಪೆಟ್ರೋಲ್ ಮತ್ತೆ LPG ಐತೆ ಅನ್ಸುತ್ತೆ?
ಹೌದು ಸರ್, LPG ಇದೆ, ಅದು RTOಲ್ಲೂ ಮೆನ್ಷನ್ ಆಗಿದೆ ಸರ್.
ಪೆಟ್ರೋಲ್ ಇದೆಯಾ?
ಹೌದು ಸರ್.
ಪೆಟ್ರೋಲ್ ಮತ್ತೆ LPG ಎರಡು ಐತೆ.
ಹೌದು ಸರ್. ಸೆಂಟ್ರಲ್ ಲಾಕ್ ಇದೆ.
ಹಾಂ.
ಟೈರು 80% ಇದೆ ನಾಲ್ಕು.
ಹಾಂ.
ಸಿಸ್ಟಮ್ ಇದೆ, AC ಇದೆ.
ಹ್ಞೂ.
ಗಾಡಿ ಮಾತ್ರ
ಹೊಸ್ದಾಗಿ ಮಾಡ್ಸಿದ್ರ ಅನ್ಸುತ್ತೆ?
ಸೀಟೆಲ್ಲ ಹೊಸ ಸೀಟ್, ಆ ಥರ ಮೇಂಟೆನೆನ್ಸ್ ಮಾಡಿದ್ದೀವಿ ಸರ್ ನಾವು.
ಹೌದಾ?
ನಮ್ಮ ಫ್ಯಾಮಿಲಿ ನಂಬರ್ಸಲ್ಲಿ ಅದು ಒಂದು ಫ್ಯಾಮಿಲಿ ನಂಬರ್ಸ್ ಅಂತ ಮೇಂಟೈನ್ ಮಾಡಿದ್ದೀವಿ.
ಎಷ್ಟು ಸೀಟರ್ ಗಾಡಿ ಇದು?
ಅದು 5 ಸೀಟ್ರ್ ಸರ್.
5 ಸೀಟರ್. ಎಕ್ಸ್ಟ್ರಾ ಸೀಟ್ ಹಾಕಿದ್ರಾ?
ಹಾಂ, ಎಕ್ಸ್ಟ್ರಾ ಮಾಡಿಸಿದ್ದೀವಿ.
ನೀವು ಮಾಡಿಸ್ಕೊಂಡಿರೋದು ಅದು?
ಹೌದು ಸರ್, ಹೌದು ಸರ್.
ಎರಡು. ಓಕೆ ಓಕೆ. LPG ಮತ್ತೆ ಪೆಟ್ರೋಲ್ ಎರಡು ಗಾಡಿ, 7 ಸೀಟರ್ ಕುತ್ಕೋಬೋದಲ್ಲ?
ಹೌದು ಸರ್, RTOದಲ್ಲಿ 5 ಸೀಟ್ರ್ ಇರೋದು.
ನೀವು ಎಕ್ಸ್ಟ್ರಾ ಗಾಡಿ ಹಾಕ್ಸ್ಕೊಂಡಿದ್ದೀರಾ?
ಹೌದು ಸರ್.
ಮೈಲೇಜ್ ಎಷ್ಟು ಬರ್ತದೆ ಇದು?
ಸರ್, ಏನಿಲ್ಲ ಅಂದ್ರೂ ಲಾಂಗ್ ಹೋದರೆ 16, 17, 18ವರೆಗೂ, 18 ಟಚ್ ಆಗುತ್ತೆ ಸರ್.
ಹೌದಾ?
ಹೌದು ಸರ್.
ಲೊಕೇಶನ್ ಎಲ್ಲ ಇದೆ ಗಾಡಿ ಇದು?
ಸರ್, ದಾವಣಗೆರೆ ಸರ್.
ದಾವಣಗೆರೆ.
ದಾವಣಗೆರೆಯಿಂದ ಒಂದು 10 ಕಿಲೋಮೀಟ್ರ್ ಆಗುತ್ತೆ.
ಹಾಂ ಹಾಂ.
ಅದೋಡಿ ಅಂದ್ಬಿಟ್ಟು.
ಅದೋಡಿ ಅಂತನಾ?
ಹಾಂ ಸರ್, ಅವ್ರಿಗೇನಾದ್ರು ಕನ್ಫ್ಯೂಸ್ ಆದರೆ ದಾವಣಗೆರೆಗೆ ಬಂದರೆ ನಾವು ಬೇಕಾದರೆ ಕರ್ಸ್ಕೊಂತೀವಿ ಅವ್ರು.
ಓಕೆ ಓಕೆ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಇದು ಗಾಡಿ ಭಾಳ ಚೆನ್ನಾಗಿದೆ.
ಹಾಂ.
ಆಕ್ಸಿಡೆಂಟು ಅವೆಲ್ಲ ಏನೂ ಇಲ್ಲ.
ಹಾಂ.
4.30 ಹೇಳ್ತೀನಿ.
ಹಾಂ.
ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ.
ಮಾಡಲ್
ಗಾಡಿ ತಿರುಪತಿಗೆ ಹೋಗಲಿ, ಎಲ್ಲೇ ಎಷ್ಟೇ ಲಾಂಗ್ ಹೋಗಲಿ, ಭಾಳ ಚೆನ್ನಾಗಿರುತ್ತೆ ಹೋಗಿ ಬರೋಕ್ಕೆ.
ಹಾಂ.
ಯಾಕಂದರೆ ಪ್ರಾಬ್ಲಮ್ ಇದ್ದರೆ ನಾವು ಹೇಳಕ್ಕೆ ಹೋಗಲ್ಲ.
ಹಾಂ ಹಾಂ.
ಗಾಡಿ ಮಾತ್ರ ಗುಡ್ ಕಂಡೀಷನ್ ಇದೆ.
ಹಾಂ.
ಅದಕ್ಕೋಸ್ಕರ.
ಮಾಡಲ್ ಎಷ್ಟಿದೆ ಗಾಡಿ?
16 ಸರ್.
16, 4.30 ಹೇಳ್ತಿದ್ದೀರಾ?
ಹಾಂ ಸರ್, 4.30 ಹೇಳ್ತಾ ಇದ್ದೀವಿ.
ಸರ್?
ಫೈನಲ್ ಎಷ್ಟಕ್ಕಾಗ್ತದೆ?
ಸರ್, ಫೈನಲ್ ಅಂದರೆ ನಿಮ್ಮ ಕಡೆಯಿಂದ ಬಂದರೆ ಪ್ರೀತಿ ವಿಶ್ವಾಸದಿಂದ ಒಂದು 10,000 ಕಮ್ಮಿ ಮಾಡ್ತೀನಿ ಸರ್.
10,000 ಬಿಟ್ಕೊಡ್ತೀರಾ?
ಹೌದು ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಖಂಡಿತ ಸರ್, ಖಂಡಿತ sir.
Thank you, thank you.
ಹಾಂ, ಧನ್ಯವಾದ ಸರ್.